ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತದೆ. ಇವತ್ತಿನ ಒಂದು ಟಾಪಿಕಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಶುಕ್ರ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮ್ಮ ಒಂದು ಪ್ರೇಮ ಯಾವ ಥರ ಇರ್ತದೆ, ಶುಕ್ರ ಇರುವಂಥ ಒಂದು ರಾಶಿಯ ಪ್ರಕಾರ ನೀವು ಪ್ರೇಮಿಸುವಾಗ ಯಾವ ಥರ ಭಾವನೆಯಿಂದ ಯಾವ ಥರ ಫೀಲಿಂಗಲ್ಲಿ ನೀವು ಪ್ರೇಮಿಸ್ತಾರೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಈ ಜಾತಕದ ಒಂದು ಕುಂಡಲಿಯಲ್ಲಿ ಹನ್ನೆರಡು ಭಾವಗಳಿರ್ತದೆ, ಹನ್ನೆರಡು ರಾಶಿಗಳಿರ್ತದೆ. ಆ ಹನ್ನೆರಡು ರಾಶಿಗಳಿರುವಂಥ ಒಂದು ರಾಶಿಗಳಲ್ಲಿರುವಂಥ ಶುಕ್ರನ ಒಂದು ಸ್ಥಾನದ ಮೂಲಕ ಇದರ ಬಗ್ಗೆ ನಾವು ಡೀಟೇಲಾಗಿ ಹೇಳ್ಬೋದು. ಇಲ್ಲಿ ಶುಕ್ರ ಇರುವಂಥ ಒಂದು ರಾಶಿಯ ಪ್ರಕಾರನೇ ನಿಮ್ಮ ಒಂದು ನೀವೊಂದು ಪ್ರೀತಿಸುವಂಥ ಒಂದು ಭಾವನೆ ಇರ್ತದೆ. ಅದು ಯಾವ ಥರ ಅಂತ ತಿಳ್ಕೊಳ್ತಾ ಹೋಗೋಣ. ಟೋಟಲ್ ಆಗಿ ಇಲ್ಲಿ ಹನ್ನೆರಡು ರಾಶಿಗಳಿರ್ತವೆ ಕುಂಡಲಿಯಲ್ಲಿ. ಇದು ಮೇಷರಾಶಿ, ಇದು ವೃಷಭ, ಇದು ಮಿಥುನ, ಇದು ಕರ್ಕ, ಇದು ಸಿಂಹ, ಕನ್ಯಾ, ತುಲಾ, ಇದು ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಈ ಥರ ಟೋಟಲ್ ಹನ್ನೆರಡು ರಾಶಿಗಳಿರ್ತದೆ. ಇದರಲ್ಲಿ ಹನ್ನೆರಡು ರಾಶಿಗಳಲ್ಲಿ ರಾಜ ರಾಜಸಿಕ ಸ್ವ ಮತ್ತು ತಾಮಸಿಕ ಮತ್ತು ಸಾತ್ವಿಕ ರಾಶಿಗಳಂತ ವಿಂಗಡಣೆ ಮಾಡಿದ್ದಾರೆ. ಇದರಲ್ಲಿ ನಾಲ್ಕು ನಾಲ್ಕು ರಾಶಿ ತಗೋತಾರೆ. ಇದರಲ್ಲಿ ಸಾತ್ವಿಕ ರಾಶಿಗಳು ಯಾವ್ದಾರ ಬರ್ತದೆ ಅಂತ ಹೇಳಿದ್ರೆ ಮೀನರಾಶಿ ಸಾತ್ವಿಕ ರಾಶಿ. ಇದರಲ್ಲಿ ಸಾತ್ವಿಕ ರಾಶಿಗಳು ಬಂದುಬಿಟ್ಟು ಮೀನ, ಧನು ಮತ್ತು ಕಟಕ. ಮೀನ, ಧನು, ಕಟಕ ಇದು ಸಾತ್ವಿಕ ರಾಶಿಗಳು. ಆಮೇಲೆ ಮೇಷ, ವೃಶ್ಚಿಕ ಮತ್ತು ಮಕರ, ಕುಂಭ ಇದು ತಾಮಸಿಕ ರಾಶಿಗಳು. ಮೇಷ, ವೃಶ್ಚಿಕ, ಮೇಷ, ವೃಶ್ಚಿಕ, ಮಕರ, ಕುಂಭ ಇದು ತಾಮಸಿಕ ರಾಶಿಗಳು. ಆಮೇಲೆ ರಾಜ ರಾಜಸಿಕ ರಾಶಿಗೆ ಬರೋದು ವೃಷಭ, ಕನ್ಯಾ, ತುಲಾ ಮತ್ತು ಮಿಥುನ ಇದು ರಾಜಸಿಕ ರಾಶಿಗಳು. ಈಗ ಒಂದು ವೇಳೆ ನಾವು ಈ ಈಗ ನಾವು ಈಗ ನೀವು ಒಂದು ವೇಳೆ ಶುಕ್ರ ತಾ ಇದು ಸಾತ್ವಿಕ ರಾಶಿಗಳ ಗಳಲ್ಲಿದ್ದರೆ ಏನು ಒಂದು ಫಲ ಅಂತ ತಿಳ್ಕೊಳ್ಳೋಣ. ಶುಕ್ರ ಸಾತ್ವಿಕ ರಾಶಿಗಳು, ಸಾತ್ವಿಕ ರಾಶಿಗಳು ಅಂತ ಹೇಳಿದರೆ ಮೀನ, ಧನು, ಕಟಕ ಇದು ಸಾತ್ವಿಕ ರಾಶಿಗಳು. ಇಲ್ಲಿ ಏನಾದರೂ ಏನಾದರೂ ಒಂದು ಶುಕ್ರ ಇದ್ದಾಗ ಅವರು ಅಂತ ಹೇಳಿದ್ರೆ ತುಂಬ ಒಂದು ಅವರ ಒಂದು ಪ್ರೀತಿ, ತುಂಬ ದಯೆ, ಕರುಣೆ ಇಂದ ತುಂಬಿರ್ತದೆ. ತುಂಬ ಒಂದು ಪರಿಶುದ್ಧ ಪ್ರೀತಿಯನ್ನು ಅವರು ಬಯಸ್ತಾರೆ, ತುಂಬ ಒಂದು ಪರಿಶುದ್ಧ ಪ್ರೀತಿಯನ್ನು ಬಯಸ್ತಾರೆ ಅವರು ಜಾಸ್ತಿಯಾಗಿ. ಶುಕ್ರ ಏನಾದರೂ ಮೀನ ಮೀನ ರಾಶಿಯಲ್ಲಿ, ಧನುರಾಶಿಯಲ್ಲಿ, ಆಮೇಲೆ ಕಟಕದಲ್ಲಿ, ಏನಾದರೂ ಇದ್ದಾಗ ಅವರು ತುಂಬ ಒಂದು ಪರಿಶುದ್ಧವಾದಂಥ ಒಂದು ಪ್ರೀತಿಯನ್ನು ಬಯಸ್ ಬಯಸ್ತಾರೆ. ಮತ್ತು ಅವರ ಪ್ರೀತಿಯಲ್ಲಿ ದಯೆ ಮತ್ತು ಕರುಣೆ ಜಾಸ್ತಿ ಇರ್ತದೆ. ತುಂಬ ದಯೆ, ಕರುಣೆ, ಜ್ಞಾನವನ್ನು ಬಯಸ್ತಾರೆ. ಈ ಥರ ಶುಕ್ರ ಸಾತ್ವಿಕ ರಾಶಿಗಳಿದ್ದಾಗ ನಿಮ್ಮ ಪ್ರೇಮ ಕೂಡ ತುಂಬ ಒಂದು ಪರಿಶುದ್ಧವಾಗಿರ್ತದೆ, ತುಂಬ ಪರಿಶುದ್ಧ ಪ್ರೇಮ ಆಗಿರ್ತದೆ. ಆಮೇಲೆ ಶುಕ್ರ ಏನಾದರೂ ಮೇಷ, ವೃಶ್ಚಿಕ, ಮಕರ, ಕುಂಭದಂಥ ಒಂದು ತಾಮಸಿಕ ರಾಶಿಯಲ್ಲಿದ್ದರೆ, ಇಲ್ಲಿ ತಾಮಸಿಕ ರಾಶಿ ಅಂತ ಹೇಳಿದರೆ ಇದು ಮೇಷ ತಾಮಸಿಕ ರಾಶಿ, ವೃಶ್ಚಿಕ ತಾಮಸಿಕ ರಾಶಿ, ಮಕರ ಮತ್ತು ಕುಂಭ ಕೂಡ ತಾಮಸಿಕ ರಾಶಿ. ಈ ತಾಮಸ ರಾಶಿಗಳಲ್ಲಿ ಏನಾದರೂ ಶುಕ್ರ ಇದ್ದಾಗ, ಅಂದರೆ ಮೇಷದಲ್ಲಿ ಏನಾದರೂ ಶುಕ್ರ ಇದ್ದರೆ, ವೃಶ್ಚಿಕದಲ್ಲಿ ಏನಾದರೂ ಶುಕ್ರ ಇದ್ದರೆ, ಮಕರದಲ್ಲಿ ಏನಾದರೂ ಶುಕ್ರ ಇದ್ದರೆ, ಕುಂಭದಲ್ಲಿ ಏನಾದರೂ ಶುಕ್ರ ಇದ್ದರೆ, ನೀವು ಸ್ವಲ್ಪ ತಾಮಸಿಕವಾಗಿ ಈ ಥರ ತಾಮಸಿಕ ರಾಶಿಗಳಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಪ್ರೀತಿ ತುಂಬ ಒಂದು ಒರಿಜಿನಲ್ ಏನೂ ಆಗಿರಲ್ಲ. ಫಸ್ಟ್ ಫಸ್ಟಿಗೆ ನೀವು ಪ್ರೀತಿ ಮಾಡುವಾಗ ಸ್ವಲ್ಪ ದೈಹಿಕ ಆಕರ್ಷಣೆ ಸ್ವಲ್ಪ ಹೆಚ್ಚಾಗ್ಬೋದು. ಪರಿಶುದ್ಧವಾದ ಪ್ರೀತಿಗಿಂತ ದೈಹಿಕ ಅಕ್ಷ ಫಿಸಿಕಲ್ ಅಟ್ರಾಕ್ಷನ್ ಜಾಸ್ತಿ ಇರ್ಬೋದು ತಾಮಸಿಕ ರಾಶಿಗಳಲ್ಲಿದ್ದರೆ. ತಾಮಸಿಕ ರಾಶಿಗಳಂದರೆ ಮೇಷ, ವೃಶ್ಚಿಕ, ಮಕರ, ಕುಂಭ. ಇಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಪ್ರೀತಿ ಮೊದಲು ಮೊದಲು ಪ್ಯೂರ್ ಆಗಿರಲ್ಲ, ಸರಿಯಾಗಿ ಲಾಯಲ್ ಆಗಿ ಪ್ರೀತಿಸಲ್ಲ, ಬರೀ ದೈಹಿಕ ಆಕರ್ಷಣೆಯ ಬಗ್ಗೆಯೇ ಜಾಸ್ತಿ ಇರ್ಬೋದು. ಆಮೇಲೆ ರಾಜಕೀಯ ರಾಜಸಿಕ ಒಂದು ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ, ರಾಜಸಿಕ ರಾಶಿ ಅಂತ ಹೇಳಿದ್ರೆ ವೃಷಭ, ಮಿಥುನ, ಕನ್ಯಾ, ತುಲ. ವೃಷಭ, ಮಿಥುನ, ಕನ್ಯಾ, ತುಲ ಮತ್ತು ಸಿಂಹ ಕೂಡ ಬರ್ತದೆ. ಈ ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದಾಗ ಅವರು ಸ್ವಲ್ಪ ಅವರ ಒಂದು ಸ್ಕಿನ್ ಕಲರಿಗೆ ಜಾಸ್ತಿ ಮಹತ್ವ ಕೊಡ್ಬೋದು, ಅವರ ಸೌಂದರ್ಯಕ್ಕೆ ಜಾಸ್ತಿ ಮಹತ್ವ ಕೊಡ್ಬೋದು. ತುಲ ಈ ರಾಶಿಗಳು ರಾಜಸಿಕ ರಾಶಿಗಳಾದ ಕಾರಣ ಅವರ ಸೌಂದರ್ಯಕ್ಕೆ ಮತ್ತು ಅವರ ಎಷ್ಟು ಅವ್ರ ಹತ್ರ ಎಷ್ಟು ಹಣ ಇದೆ ಇದ್ರ ಬಗ್ಗೆ ಅವರು ಮೊದಲು ಗಮನ ಕೊಡ್ತಾರೆ. ಆಮೇಲೆ ಅವರು ಪ್ರೀತಿಗೆ ಗಮನ ಕೊಡ್ತಾರೆ. ಈ ರಾಜಸಿಕ ರಾಜಸಿಕ ರಾಶಿ ಅಂತ ಹೇಳಿದ್ರೆ ವೃಷಭ, ಸಿಂಹ, ತುಲ, ಕನ್ಯಾ, ಇದು ರಾಜಸಿಕ ರಾಶಿಗಳು. ಈ ರಾಶಿಗಳಲ್ಲಿ ಶುಕ್ರ ಇದ್ದಾಗ ಅವರ ಪ್ರೀತಿ ಮೊದಲು ಮೊದಲಿಗೆ ಲಾಯಲ್ ಆಗಿರಲ್ಲ. ಮೊದಲು ಮೊದಲು ಅವರ ಸೌಂದರ್ಯಕ್ಕೆ ಜಾಸ್ತಿ ಮಹತ್ವ ಕೊಡ್ತಾರೆ, ಅವರ ಸ್ಕಿನ್ ಕಲರಿಗೆ ಮಹತ್ವ ಕೊಡ್ತಾರೆ, ಮತ್ತು ಅವ್ರ ಹತ್ರ ಎಷ್ಟು ಹಣ ಇದೆ, ಆಸ್ತಿ ಇದೆ ಅಂತ ಫಸ್ಟ್ ಅವರಿಗೆ ಮಾಡ್ತಾರೆ. ಇದು ಶುಕ್ರ ಇರೋ ರಾಶಿ ಅಂತ ನಿಮ್ಮ ಒಂದು ಪ್ರೇಮ. ಇನ್ನೊಂದು ಸಲ ಹೇಳ್ತೇನೆ ಕೇಳಿ. ನಿಮ್ಮ ಒಂದು ಜಾತಕದಲ್ಲಿ ಶುಕ್ರ ಏನಾದರೂ ತಾ ಸಾತ್ವಿಕ ರಾಶಿಗಳಲ್ಲಿದ್ದರೆ, ಸಾತ್ವಿಕ ರಾಶಿ ಅಂತ ಹೇಳಿದ್ರೆ ಮೀನ, ಧನು, ಕಟಕ ಇಲ್ಲಿದ್ದರೆ ಇವರ ಪ್ರೀತಿ ಲಾಯಲ್ ಆಗಿರ್ತದೆ. ಆಮೇಲೆ ತಾಮಸಿಕ ರಾಶಿಗಳಲ್ಲಿದ್ದರೆ, ತಾಮಸಿಕ ರಾಶಿ ಅಂತ ಹೇಳಿದ್ರೆ ಮೇಷ, ವೃಶ್ಚಿಕ, ಮಕರ, ಕುಂಭ, ಇದು ಕೂಡ ಅಷ್ಟೇ ಲಾಯಲ್ ಆಗಿರಲ್ಲ, ದೈಹಿಕ ಸೌಂದರ್ಯಕ್ಕೆ ಮಹತ್ವ ಕೊಡ್ತಾರೆ. ನೆಕ್ಸ್ಟು ರಾಜಸಿಕ ರಾಶಿ ಅಂದರೆ ವೃಷಭ, ಸಿಂಹ, ಕನ್ಯಾ, ತುಲ ಇದರಲ್ಲಿದ್ದರೆ ಅವರು ಪರಿಶುದ್ಧ ಪ್ರೀತಿಗಿಂತ ಅವರ ಆಸ್ತಿ ಸೌಂದರ್ಯದ ಬಗ್ಗೆ ಜಾಸ್ತಿ ಮಹತ್ವ ಕೊಡ್ತಾರೆ. ಇದು ಶುಕ್ರ ಇರುವ ಒಂದು ರಾಶಿ ಅಂತ ನಿಮ್ಮ ಒಂದು ಪ್ರೇಮ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡೋದು ಮಾಡಿದರೆ ಮಾಹಿತಿ ಸಿಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.